ರೋಣ ಪಟ್ಟಣದ ರಾಜೀವ್ ಗಾಂಧಿ ಆಯುರ್ವೇದ ಮಹಾವಿದ್ಯಾಲಯದಲ್ಲಿ ಶಾಸಕ GS ಪಾಟೀಲರ ತಾಯಿಯವರಾದ ಮಾತೋಶ್ರೀ ಬಸಮ್ಮ ಪಾಟೀಲ್ರವರ 20ನೇ ಪುಣ್ಯಸ್ಮರಣೆ ನಿಮಿತ್ತ ಉಚಿತ ನೇತ್ರ ತಪಾಸಣೆ, ಶಸ್ತ್ರ ಚಿಕಿತ್ಸೆ ಮತ್ತು ಲೆನ್ಸ್ ಅಳವಡಿಕೆ ಕಾರ್ಯಕ್ರಮ ಗದಗ ಜಿಲ್ಲೆಯ ರೋಣ ಪಟ್ಟಣದ ರಾಜೀವ್ ಗಾಂಧಿ ಆಯುರ್ವೇದ ಮಹಾವಿದ್ಯಾಲಯದ ಆವರಣದಲ್ಲಿ ರವಿವಾರ ರೋಣ ಮತಕ್ಷೇತ್ರದ ಶಾಸಕ GS ಪಾಟೀಲ್ರವರ ತಾಯಿಯವರಾದ ಮಾತೋಶ್ರೀ ಬಸಮ್ಮ ಪಾಟೀಲ್ರವರ 20ನೇ ಪುಣ್ಯಸ್ಮರಣೆ ನಿಮಿತ್ತ ಉಚಿತ ನೇತ್ರ ತಪಾಸಣೆ, ಶಸ್ತ್ರ ಚಿಕಿತ್ಸೆ ಮತ್ತು ಲೆನ್ಸ್ ಅಳವಡಿಕೆ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕ GS Patil ನೆರವೇರಿಸಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಈಶ್ವರಗೌಡ ಪಾಟೀಲ್, IS Patil, Prashant Patil, Mithun Patil, Akshay Patil, ವೈದ್ಯರಾದ doctor IB Kottur Shettar, doctor KV Dhannur, doctor RG Mallapur, doctor Madhu Redder, doctor LK Bakle, Siddanna Bandi, VR Gudisagar, Dasharath Ganigera, VV Soman Kattimath, Parashuram Alagawadi, Veeranna Shettar, Vishwanath Jiddibagila, Sanjay Dodmani, Veerabhadragowda Patil, Shafiq Mugnur, Yusuf Itagi, Naz Begum Elgara ಸೇರಿದಂತೆ ಅನೇಕರಿದ್ದರು. ಕಾರ್ಯಕ್ರಮದ ಸಾನ್ನಿಧ್ಯವನ್ನು ಗುರುಪಾದ ಸ್ವಾಮಿಗಳು ಗುಲ್ಗಂಜಿಮಠ ಇವರು ವಹಿಸಿ ಆಶೀರ್ವಚನ ನೀಡಿದರು.
ತುಳಸಿದಾಸರ ಒಂದು ಉಕ್ತಿಯಂತೆ, "ಮುಖಿಯ ಮುಖ ಸೋ ಚಾಹಿಯೆ, ಖಾನ ಪಾನ ಕಹು ಏಕ, ಪಾಲಯಿ ಪೋಷಯಿ ಸಕಲ ಅಂಗ, ತುಳಸಿ ಸಹಿತ ವಿವೇಕ." ಅಂದ್ರೆ ಮುಖಂಡನ ಒಂದು ಲಕ್ಷಣಗಳು, ನೇತಾನ ಒಂದು ಲಕ್ಷಣಗಳು, ತನಗೆ ಬಂದಂತ ಒಂದು ಸಂಪತ್ತನ್ನ, ತನ್ನಲ್ಲಿರ್ತಕ್ಕಂಥ ಒಂದು ಸಿರಿತನವನ್ನ ಯಾವ ರೀತಿ ಮುಖ ತಾನೇ ತಿಂದರೂ ಕೂಡ ಶರೀರದ ಎಲ್ಲ ಅಂಗಗಳನ್ನ ಒಂದು ಪೋಷಣೆ ಮಾಡ್ತೈತಿ, ಆ ರೀತಿ ನಮ್ಮ ಒಂದು ಸಾಹೇಬರ ಒಂದು ಮನೆತನ, ಅವರ ಮಿತ್ರ ಮಂಡಳಿ ಈ ಒಂದು ಕೈಂಕರ್ಯದಲ್ಲಿ ಇವರ ಒಂದು ಪಾತ್ರ ಪ್ರಧಾನವಾಗೈತಿ. ಅವರೆಲ್ಲರ.